ಎಳ್ಕೊಂಡು ಹೋಗೋದು, ರಾಜವಾಡಕ್ಕೆ ಎಳ್ಕೊಂಡು ಹೋಗೋದು, ಅಲ್ಲಿಂದ ರಿಪೇರಿ ಆಗಿ ಬರಲಿಕ್ಕೆ ಸುಮಾರು ಒಂದು ವಾರ, 10 ದಿವಸ ಕನಿಷ್ಠ ಸಮಯ ತೆಗೆದುಕೊಳ್ತೀವಿ. ಅದು ಪರಿಹಾರ ಆಗ್ಬೇಕಂತೇಳಿ ಬಹಳ ದಿವಸದ ಹಿಂದೆ ಕೂಡ ನಾವು ಇಲ್ಲೇ ಒಂದು ಘಟಕ ಪ್ರಾರಂಭ ಆದರೆ ಒಳ್ಳೆಯದು ಅನ್ನೋದು. ಮತ್ತು ನಮ್ಮ ಬಜೆಟ್ನಲ್ಲಿ ಹಿಂದೆ ನಮ್ಮ ಸಿದ್ದರಾಮಯ್ಯನವರು 2013ರಿಂದ 18ರ ಮುಖ್ಯಮಂತ್ರಿ ಏನಾಗಿದ್ದರು, ಅವಾಗ ಇದನ್ನು ಬಜೆಟ್ನಲ್ಲಿ ಕೂಡ ಅಂಕಿತ ಮಾಡಿದರು. ಇದನ್ನು ಪ್ರತಿಯೊಂದು ತಾಲೂಕಾ ಮಟ್ಟದಲ್ಲಿ ಕೂಡ ರಿಪೇರಿ ಸೆಂಟರ್ಸನ್ನು ಮಾಡಲಿಕ್ಕೆ ನಾವು ಕ್ರಮ ಕೈಗೊಂಡುಕೊಳ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಉಲ್ಲೇಖಿಸಿದರು. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಟ್ಟಡ ನಿರ್ಮಾಣಗೊಂಡು ಇವತ್ತು ಅತ್ಯಾಧುನಿಕವಾದಂಥ ಯಂತ್ರಗಳನ್ನು ಕೂಡ ಇಲ್ಲಿ ತಂದು ಅದನ್ನು ಟೆಸ್ಟ್ ಮಾಡಲಿಕ್ಕೆ ಏನು ಬೇಕು ಆ ರೀತಿಯಾಗಿ ಅದನ್ನೆಲ್ಲನೂ ಕೂಡ ಅಳವಡಿಸಿದ್ದಾರೆ. ಹೀಗಾಗಿ ಅದರ ಮಷೀನನ್ನು ಉಪಯೋಗ PC repair ಮಾಡೋದ್ರಲ್ಲಿ 1 ಅಥವಾ 2 ದಿವಸದಲ್ಲೇ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತು. 24 ತಾಸು ಈಗ ಎಕ್ಸ್ಚೇಂಜ್ ಕೊಡ್ತಾರೆ. PCಗಳು ಕೂಡ ಒಂದು 10, ಸುಮಾರು ಒಂದು 7-8, 10 ಇಟ್ಕೊಂಡಿರ್ತಾರೆ. ಅಂದ ತಕ್ಷಣ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ರಿಪೇರಿ ಮಾಡಿ ಮತ್ತೆ ನಂತರ ಯಾರಿಗೆ ಅನುಕೂಲ ಬೇಕು ರೈತರಿಗೆ ಕೊಡುವಂಥದ್ದನ್ನು ಮಾಡ್ತಾರೆ ಅನ್ನುವಂಥದ್ದು ಬಹಳ ಒಂದು ಉತ್ತಮವಾದಂಥ ಸೇವೆಯನ್ನು ಕೊಡ್ತಕ್ಕಂಥದ್ದು. ಇವತ್ತೇನಾಗಿದೆ, ನಮ್ಮೆಲ್ಲರ ಜೀವನ ಕರೆಂಟಿನ ಮೇಲೆ ನಿರ್ಭರ ಆಗಿದೆ. ಕರೆಂಟ್ ಇಲ್ಲಾಂದ್ರೆ ಮುಗೀತು, ಜಗತ್ತೇ ಸ್ಥಗಿತ ಆಗಿದೆ, ಜಗತ್ತೇ ಸ್ಥಗಿತ. ದೊಡ್ಡ ದೊಡ್ಡ ದೇಶದಲ್ಲಿ, ಅಮೆರಿಕ ಅಂತ ದೇಶದಲ್ಲಿ, ಮತ್ತೊಂದರಲ್ಲಿ 5 ನಿಮಿಷ 10 ನಿಮಿಷ ಕರೆಂಟ್ ಹೋಯಿತು ಅಂತಂದ್ರೆ ಅದು ಬಹಳ ದೊಡ್ಡವಾಗಿರ್ತಕ್ಕಂಥ ಒಂದು ನ್ಯೂಸ್ ಐಟಮ್ ಅದು ಇಡೀ ಜಗತ್ತಿಗೆ. ನ್ಯೂಯಾರ್ಕ್ನಲ್ಲಿ 10 ನಿಮಿಷ ಕರೆಂಟ್ ಇರಲಿಲ್ಲ ಅಂತ ಅಂದ್ರೆ ಇವತ್ತು ಅಷ್ಟು ಕರೆಂಟಿನ ಮೇಲೆ ನಾವು ಇವತ್ತು ಅವಲಂಬನವಾಗಿದ್ದೇವೆ. ನಾವು ಅಡಿಗೆ ಮಾಡ್ತೀವಿ, ಕರೆಂಟ್ ಬೇಕು. ಅಡಿಗೆ ಮಾಡ್ತೀವಿ, ಕರೆಂಟ್ ಬೇಕು. ಹಿಟ್ಟಿನ ಗಿರಣಿಗೆ ಹೋಗ್ತೀರಿ, ಕರೆಂಟ್ ಬೇಕು. ಮೊದಲು ಬೀಸಕಲ್ಲಿದ್ದು ಬೀಸ್ಕೊಳ್ತಿದ್ರು, ಈಗ ಯಾರು ಬೀಸೋದಿಲ್ಲ. ಜೋಳ ತಗೊಂಡು ಇವತ್ತು ಕರೆಂಟ್ ಇಲ್ಲವ ಮನ್ಯಾಗ ಬೀಸ್ರಿ ಅಂದ್ರೆ ಅದು ಹೆಂಗ್ ಬೀಸೋದು ಗೊತ್ತಿಲ್ಲ ಅಂತಾರೆ ಇವತ್ತು ನಾಳೆ ನಮ್ಮೆಲ್ಲ ಹೆಣ್ಮಕ್ಳು. ಹೆಂಗ್ ಬೀಸೋದು ಗೊತ್ತಿಲ್ಲ ನಮಗೆ, ಅವ್ನು ಬೀಸಕಲ್ಲಿ ಇಲ್ಲೇ ಇಲ್ಲ. ಲಗ್ನಕ್ಕೊಮ್ಮೆ ಪೂಜೆ ಮಾಡಕ್ ತರ್ತಾರ ಅವನ್ನೆಲ್ಲ.
ಅದು ಏನಾದ್ರು ಇಷ್ಟೇ ತರ್ತಾರ ಅವನು. ಅವು ಸುಮ್ಮನೆ ಒಂದು ಕೈಯಾಗ ಚೀಲದಾಗ ಇಟ್ಕೊಂಬಾರಷ್ಟು ಬಿಸಕಲ್ಲಿಗೆ. ಅದು ಶಾಸ್ತ್ರೋಕ್ತವಾಗಿ ಲಗ್ನ ಪೂಜೆ ಮಾಡ್ಬೇಕು, ಅದು ಮತ್ತು ಒಣಕಿ ಪೂಜೆ ಮಾಡ್ಬೇಕಂತ ಹೇಳೋದು, ಅದು ತಂದು ಪೂಜೆ ಮಾಡ್ತಾರೆ. ಬಿಸಕಲ್ಲಿಲ್ಲ, ಆಮೇಲೆ ರುಬ್ಬೋದಿಲ್ಲ, ಎಲ್ಲನೂ ಇದ್ರ ಮೇಲೆ ಅವಲಂಬನೆ ಆಯ್ತಾ? ಇನ್ನು ವೈದಿಕರಿಗೆ ವೈದ್ಯಕೀಯ ಕಡೆ ಹೋಗ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ. ಡಾಕ್ಟ್ರಲ್ಲಿ ಕಡೆ ಹೋದ ತಕ್ಷಣ ನಿಮ್ಗೆ ಏನು ತಪಾಸಣೆ ಮಾಡ್ತಾನೆ ಎಲ್ಲನೂ ವಿದ್ಯುತ್ ಚಾಲಿತವಾಗಿರ್ತಕ್ಕಂಥ ಯಂತ್ರಗಳು, ವಿದ್ಯುತ್ ಚಾಲಿತವಾಗಿರ್ತಕ್ಕಂಥ ಯಂತ್ರಗಳು. ವಿದ್ಯುತ್ ಇಲ್ಲ ಅಂದ್ರೆ ಅವ್ನು ಏನು ಮಾಡೋಕ್ಕಾಗೋದು, ನಿಮ್ಮನ್ನ ಟೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅಷ್ಟು ಇವತ್ತು ಪ್ರತಿಯೊಂದರ ಮೇಲೆ ನೀವು ಹಜಾಮತಿ ಅಂಗಡಿಗೆ ಹೋಗ್ತೀರಿ, ಹಜಾಮತಿ ಅಂಗಡಿಗೆ ಹೋಗ್ತೀರಿ, ಕಟಿಂಗ್ ಮಾಡೋ ಮಷಿನ್ ಹಿಡಿದು ದಾಡಿ ಮಾಡಿ ಮಷಿನ್ ಎಲ್ಲ ಕರೆಂಟಿನ ಇದೆ. ಹೆಚ್ಚು ಕಡಿಮೆ ಎಲ್ಲ ಕರೆಂಟಿನ ದೊಡ್ಡ ದೊಡ್ಡ ಊರಾಗ ಹಿಂದಿನ ಸ್ವಲ್ಪ ಕತ್ತರಿಯಿಂದ ಕತ್ತರಿಸ್ತಾರೆ, ಅಲ್ಲಂತೂ ಎಲ್ಲ ಕರೆಂಟಿನ ಮೇಲೆ ಹೆಚ್ಚು ಕಡಿಮೆ. ಅಂದರೆ ರೈತರಂತೂ ಇವತ್ತು ನೀರು ಹರಿಸ್ಬೇಕಾದ್ರೆ ಮೊದಲು ಆಯಿಲ್ ಇಂಜಿನ್, ಡೀಸೆಲ್ ಇಂಜಿನ್ ಮೇಲೆ ಮಾಡ್ತಿದ್ವಿ. ಈಗಿಲ್ಲ, ಕರೆಂಟಿನ ಇಂಜಿನ್ ಬೇಕು, ಕರೆಂಟ್ ಮೋಟರ್ಸ್ ಬೇಕು. ಯಾಕಂತಂದ್ರೆ ಮೊದಲನೇದಾಗಿ ಇದು ಆರ್ಥಿಕವಾಗಿ ಭಾರ ಆಗೋದಿಲ್ಲ. ನಾವು ಡೀಸೆಲ್ ಅಥವಾ ಜನರೇಟರ್ಸ್ ಉಪಯೋಗ ಮಾಡೋದ್ರಿಂದ ಒಂದು ರೈತಿಗೆ ಕನಿಷ್ಠ ಒಂದು ದಿವಸಕ್ಕೆ 1000 ರೂಪಾಯಿ ಗಟ್ಟಲೆ ಖರ್ಚು ಮಾಡಬೇಕಾಗ್ತದೆ ಕಂಟಿನ್ಯೂಸ್ ಚಾಲು ಮಾಡಿ. ಇದನ್ನು ಮಾಡಿದ್ರೆ ಎಲ್ಲ ಸೇರಿ 100 ರೂಪಾಯಿ ಆಗೋದಿಲ್ಲ. ಅಂದ್ರೆ ನಾವು ಫ್ರೀ ಕರೆಂಟ್ ಕೊಡ್ತೀವಿ. ನೀವು ಲೆಕ್ಕ ಹಾಕಿದ್ರು ಕೂಡ, ಸಪೋಸ್ ಚಾರ್ಜ್ ಮಾಡಿದ್ರು ಕೂಡ ಬಹಳ ಅಂದ್ರೆ ಒಂದು 3,000 4,000 ಬಿಲ್ ಬರ್ತದೆ ತಿಂಗಳ ಅವನಿಗೆ ಚಾರ್ಜ್ ಮಾಡಿದ್ರು ಕೂಡ. ಆದರೆ ಅಷ್ಟೊಂದು ಇವತ್ತು ವಿದ್ಯುತ್ತಿನ ಮೇಲೆ ಇವತ್ತು ಚೀಪೆಸ್ಟ್ ಎನರ್ಜಿ ಅವೈಲೇಬಲ್, ಅತಿ ಕಡಿಮೆ ಬೆಲೆಯಲ್ಲಿ ನಮಗೆ ಇವತ್ತು ಎಲ್ಲ ನಮ್ಮ ಜೀವನವನ್ನು ಸಾಗಿಸುವಂತ ಉಪಾಯ ಯಾವುದಾಗಿದ್ರೆ ಅದು ವಿದ್ಯುತ್ ಆಗಿದೆ ಅನ್ನೋದನ್ನ ಇಡೀ ಜಗತ್ತೇ ಇವತ್ತು ಅದನ್ನು ಒಪ್ಕೊಂಡಿದೆ. ನಾವು ಕೂಡ ಅದನ್ನು ಒಪ್ಕೊಳ್ತಕ್ಕಂಥ ಕಾರಣ. ಅದಕ್ಕೋಸ್ಕರನೇ ಕರೆಂಟ್ ಹೋತಂದ್ರೆ ಹಾಹಾಕಾರ, ಎಲ್ಲರೂ ಏನೇ ಕಳ್ಕೊಂಡಿರೋದಂಗೆ ಆಗ್ಬಿಡುತ್ತೆ. ನನಗೆ ರಾತ್ರಿ 11 ಗಂಟೆಗೆ ನೀನೆ ಫೋನ್ ಮಾಡಿದ, ನಿನ್ನೆಲ್ಲ ಮೊನ್ನೆ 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 ದಿವಸ ಮೊನ್ನೆ ಫೋನ್ ಮಾಡಿದೆ. 11, 11:15 ಆಗಿತ್ತ. ನಾನಂದೆ ಹಾದಿ ಮನೆಗೆ ಹೇಳ್ರಿ, ನಾನು ಬೋನಸ್ಸಿಗೆ ಮೋಟ್ರ್ ಹೇಳೋದು ಅಂತ ಫೋನ್ ಮಾಡಿದ್ದೆ. ಹಾದಿ ಮನೆ ಎಲ್ಲಿದೆ, ಬೋನಸ್ಸಿಗೆ ಮೋಟ್ರ್ ಹೇಳೋದು ಅಂತ. ಅದು ರಾತ್ರಿ 11ಕ್ಕೆ ನಾನು ಎಬ್ಬಿಸಿ ಹೇಳ್ತಾನೆ. MLA ಅಂತ ಪರಿಸ್ಥಿತಿ ಏನಿಗೆ ಬಂದಿದೆ ಅದು ದೇವರಿಗೆ ಗತಿ ನಮಗೆ. ಕರೆಂಟು ಕೊಕ್ಕಿ ಹಾಕೊಳ್ಳೋರು ನೀವು, ಇಲ್ಲಿಗಲ್ ಕನೆಕ್ಷನ್ ಮಾಡ್ಕೊಳ್ಳೋರು ರೈತರು. ಅದನ್ನ ನಿಯಂತ್ರಣ ಮಾಡಬೇಕಾಗಿದ್ದ ಅಧಿಕಾರಿಗಳು. ನಿಯಂತ್ರಣ ಮಾಡಕ್ ಹೋದ್ರೆ ಜಗಳ ತೆಗಿತಾರೆ. ಏನ್ರಿ ಬಡವರು ಬದುಕಬಾರ್ದು ಅಂತಾರ ಅಂತ, ಬಡವ್ರೇನ್ ಬದುಕಬಾರ್ದ ನಾವು ಅಂತ. ಯಾರಿಗೇನ್ ಉತ್ತರ ಕೊಡ್ಬೇಕೋ ಗೊತ್ತಿಲ್ಲ. ಎಲ್ಲರೂ ಬಡವರೇ, ನಾವು ಯಾರು ಶ್ರೀಮಂತರಲ್ಲ. ಈಗ ನಮ್ಮ ದೇಶದಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ಬಡವರಿದ್ದೀವಿ. ಈಗ ಅದು ಒಂದು ಸಹಾಯವಾಣಿ ಒಂದು ನಂಬರ್ ಇದೆಯಪ್ಪ, ಅವ್ರದ್ದೇ ಆದಂತ ಒಂದು ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ಸ್ ಇದೆ. ಇದೆಯಲ್ಲ? ಸಹಾಯವಾಣಿ ಅಂತಿದೆ. ದಯವಿಟ್ಟು ಎಲ್ಲ ಟೋಲ್ ಫ್ರೀ ನಂಬರ್ ಇದೆ. ದಯವಿಟ್ಟು ಎಲ್ಲರಿಗೆ ನಿಮ್ಮ ಪತ್ರಿಕೆ ಮಾಧ್ಯಮದ ಮುಖಾಂತರ ಹೇಳ್ತೀನಿ, 1912 ಅಂತ ನಂಬರ್ ಇದೆ. ಏನಾದರೂ ಅಂತ ಸಮಸ್ಯೆ ಆದ್ರೆ ದಯವಿಟ್ಟು 1912 ಫೋನ್ ಮಾಡಿ. ನೀವು ಏನಪ್ಪಾ ಅಂದ್ರೆ ಅದನ್ನ ಅಟೆಂಡ್ ಮಾಡಕ್ಕೆ ಮೊದಲು ಅವ್ರಿಗೆ ಫೋನ್ ಮಾಡ್ರಿ. ನಮ್ಗೆ ರಾತ್ರಿ 11:30ಗೆ, 11 ಗಂಟೆ ಕೈ ಮುಗಿದು ಹೇಳ್ತೀವಿ, ದಯವಿಟ್ಟು ಫೋನ್ ಮಾಡಬೇಡಿ. ನನ್ನ ಮನೆ ಕರೆಂಟ್ ಹೋಗ್ತಾನೆ, ನಾ ಯಾರು ಹೇಳ್ಬೇಕು? ಬೆಂಗಳೂರಾಗ ಕರೆಂಟ್ ಹೊಂಟೈತಿ ಈಗ. ಬೆಂಗಳೂರಾಗ ಪ್ರತಿ ದಿವಸ ಹೋಗ್ತಾ ಇದೆ ಈಗ. ಶೆಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರಾಗೂ ಒಂದೊಂದು ತಾಸು ತೆಗಿತಾರೆ. ಯಾಕಂದ್ರೆ ಅನಿವಾರ್ಯ, ನಮ್ಮ ಉತ್ಪಾದನೆಗಿಂತ ಇವತ್ತು ಬಳಕೆ ಹೆಚ್ಚಿದೆ ಕರೆಂಟ್. ಅದಕ್ಕೆ ಏನ್ ಮಾಡಿದ್ದಾರೆ ಈಗ ಅಂದ್ರೆ, ಹೊಸದಾಗಿ ಸೋಲಾರ್ ಅನ್ನು ಅಳವಡಿಸ್ಲಿಕ್ಕೆ ಪ್ರಾರಂಭ ಮಾಡ್ರಿ ಅಂತ ಕಡ್ಡಾಯ ಮಾಡ್ತಾ ಇದ್ದಾರೆ. ಸೋಲಾರ್ ಅನ್ನು ಕೂಡ ಅಳವಡಿಸ್ರಿ. 7.5 HP ವರೆಗೂ ಕೂಡ ಸಬ್ಸಿಡಿ ರೇಟ್ನಲ್ಲಿ ಸೋಲಾರ್ ಪಂಪ್ ಸೆಟ್ಸ್ ಅನ್ನು ಕೊಡ್ತೀವಿ ಅಂತ ಮತ್ತೆ ಬಜೆಟ್ನಲ್ಲಿ ಮತ್ತೆ ಕೂಡ ಉಲ್ಲೇಖ ಆಗಿದೆ. ಅದಕ್ಕೆ ಎಷ್ಟು ಕಟ್ಟಬೇಕಾಗುತ್ತೆ?
5 HP, 7 HP sir. 5 HP 40,000 ಕಟ್ತೀವಿ ಸರ್. 7 HP ನಾವು 9ರಿಂದ 1 ಲಕ್ಷ ಕಟ್ತೀವಿ.
1 ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ, 90,000ದಿಂದ 1 ಲಕ್ಷ ರೂಪಾಯಿ ಕಟ್ಟಿ. ನಿರಂತರವಾಗಿ ಕರೆಂಟ್ ನಿಮಗೆ ನಿರಂತರವಾಗಿ ಮೋಟರ್ ನಡೀತೈತೆ. ಅಂದ್ರೆ ಇದು ಬರೇ ಇದು ಅಲ್ಲ, ಪ್ಯಾನಲ್ಸ್ ಮಾತ್ರ ಅಲ್ಲ, ಎಂಟೈರ್ ಕಿಟ್, ಪಂಪು, ಅದರ ಗೇರ್ ಸ್ವಿಚ್ಚು, ಪ್ಲಸ್ ನಿಮಗೆ ಮೋಟರು, ಪೈಪು, ಒಂದು ಎಷ್ಟು ಲೆಂತ್ ಪೈಪ್ ಕೊಡ್ತೀವಿ?
Up to 200 inch.
200 ಮೀಟರ್ವರೆಗೆ ಪೈಪ್ ಕೊಡ್ತಾರೆ. ಅಂದ್ರೆ 600 ಫೂಟ್ವರೆಗೆ ಪೈಪ್ ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟು 1 ಲಕ್ಷ ರೂಪಾಯಿ ನೀವು ತುಂಬಬೇಕು. 1 ಲಕ್ಷ ರೂಪಾಯಿ ನೀವು ತುಂಬಿದ್ರೆ ನಿಮಗೆ ಹಗಲೆತ್ತು, ಈಗಂತೂ ಬಿಸಿಲು ಚಾಲು ಆಗ್ತದೆ, 7-8 ಗಂಟೆಗೆ ಬಿಸಿಲು ಚಾಲು ಈಗ. ಸಾಯಂಕಾಲ 7 ಗಂಟೆ ತನಕ ಬಿಸಿಲು ಇದೆ. ಎಷ್ಟು ಮೇ ಜೂನ್ ತಿಂಗಳ ತನಕ ಈ ರೀತಿ ನಡೀತದೆ. ಮೇ ಜೂನ್ ತಿಂಗಳ ತನಕ ಈ ರೀತಿ ನಡೀತದೆ. ದಿವಸಕ್ಕೆ ಕನಿಷ್ಠ ಪಕ್ಷ ನಮಗೆ 4ರಿಂದ 10 ತಾಸು ಕರೆಂಟ್ ಸಿಗ್ತದೆ. ಅವರೇಜ್ ತೆಗೆದ್ರೆ 5ರಿಂದ 6 ತಾಸಂತೂ ಏನೂ ತೊಂದರೆ ಇಲ್ಲ. ಮೋಡ ಬಂತು, ಮಳೆ ಆಯ್ತು, ಅಕಾಲಿಕ ಮಳೆ ಆಯ್ತು, ಅವಾಗ ಒಂದು ಸ್ವಲ್ಪ ಸಮಸ್ಯೆ ಆಗ್ಬೋದು. ಅವಾಗ ಒಂದು ಸ್ವಲ್ಪ ಕಡಿಮೆ ಜನರೇಷನ್ ಆಗುತ್ತೆ ನಿಮಗೆ. ಬಿಟ್ರೆ ಸತತವಾಗಿ ನೀರು ಕೆಡುತ್ತಿರ್ತದೆ ನಿಮಗೆ. ಹೊಲಕ್ಕೆ ಕಬ್ಬು ಮಾಡ್ಕೊಂಡವ್ರಿಗೆ ಬಹಳ ಅನುಕೂಲ ಇದೆ. ಕಬ್ಬು ಮಾಡ್ಕೊಂಡವ್ರು ನೀವು ಹೋಗಿ ಏನಪ್ಪಾ ಅಂದ್ರೆ ಮೆಣಸಿನ ಮಡಿ ಅಥವಾ ಯಾವ ಶೇಂಗಾ ಮಡಿ ಕಟ್ಟದಂಗೆ ಕಟ್ಟೋದು ಇರಂಗಿಲ್ಲ. ಒಂದ್ ಕಡೆ ನೀವು ಪೈಪ್ ಹಾಕಿ ಚಾಲು ಮಾಡಿಬಿಟ್ರೆ ಅದು ಕಂಟಿನ್ಯೂಸ್ ಹಂಗ ಮಡಿ ತುಂಬುವರೆಗೆ ನೀವು ಚಾಲು ಮಾಡ್ತೀರಿ. ಈ ಸೋಲಾರ್ ಬಹಳ ಚಲೋ.
ಯಾರ್ದು ನೋಡಬೇಕಾಗಿಲ್ಲ. ಮತ್ತು ಇದು ಕರೆಂಟ್ ಬಂತು ಅಂತ ಕರೆಂಟಿನ ಪಂಪ್ ಚಾಲು ಮಾಡ್ಕೊಳ್ಳಿ. ಇದು ಅದು ಕೂಡ ನಿಮಗೆ 24 ತಾಸು ಕೂಡ ವಿದ್ಯುತ್ ದೊರಕಲಿಕ್ಕೆ ಸಾಧ್ಯ ಇದೆ. ಎಷ್ಟು ಖರ್ಚು ಮಾಡ್ಬೇಕು ನೀವು? 1 ಲಕ್ಷ ರೂಪಾಯಿ ಖರ್ಚು. ಕೇವಲ 1 ಲಕ್ಷ ರೂಪಾಯಿ ಖರ್ಚು ಮಾಡಿ. ನಿಮ್ಮ ಮಗನಿಗೆ ಮೋಟರ್ ಸೈಕಲ್ ಕೊಡೋದನ್ನ ಬಿಡ್ರಿ. ನಿಮ್ಮ ಮಗನಿಗೆ ಏನಪ್ಪಾ ಅಂತಂದ್ರೆ ಚೈನ್ ಹೊಡ್ಯಾಕೆ ರೊಕ್ಕ ಕೊಡೋದು ಕಡಿಮೆ ಮಾಡ್ರಿ. ಒಂದು ತಿಂಗಳ, 2 ತಿಂಗಳ ಅವನಿಗೆ ನಮಗೆ ಕಡೆ ಕೊಡುವಂಥದ್ದು ದುಡ್ಡು ಕಡಿಮೆ ಮಾಡ್ರಿ. ನಿಮಗೊಂದು IT sector, solar IP sector ಸರ್ಕಾರದ ವತಿಯಿಂದ ಸಬ್ಸಿಡಿ ರೇಟ್ ಮೇಲೆ ಬಂದು ನಿಮ್ಮ ಹೊಲಕ್ಕೆ ಕುಂದಿರಿಸಿ ಹೋಗ್ತಾರೆ. ಇದನ್ನ ನೆನಪಿಡಲಿ ಎಲ್ಲ ರೈತರು. ಈ ರೀತಿಯಾದಂಥ 80% ಸಬ್ಸಿಡಿ ಅಂದ್ರೆ 1 ಲಕ್ಷ ರೂಪಾಯಿ ತುಂಬಬೇಕು ನೀವು. 8 ಲಕ್ಷ ರೂಪಾಯಿ ಇದ್ದನ್ನು 1 ಲಕ್ಷ ರೂಪಾಯಿ ಕೊಡ್ತಾರೆ. 8 ಲಕ್ಷ ರೂಪಾಯಿ ವರ್ತ್ ಇದ್ದನ್ನ 1 ಲಕ್ಷ ರೂಪಾಯಿಗೆ ನಿಮಗೆ ಬಂದು ನಿಮ್ಮ ಹೊಲದಾಗ ಹಚ್ಚಿ ಕೊಡ್ತಾರೆ. ಅದಕ್ಕೆ ಇವತ್ತು ಸಾಕಷ್ಟು ಇದರ ಬಗ್ಗೆ ಅವಲಂಬ ಆಗ್ತಕ್ಕಂಥ ರೈತರು ನಾವು ಕೂಡ ಅಷ್ಟೇ ಜವಾಬ್ದಾರಿಯಾದಂಥ ವರ್ತನೆ ಇರಬೇಕು. ಸರ್ಕಾರ ಅಂದ್ರೆ ನಮ್ಮದೇ ಸರ್ಕಾರ, ಸರ್ಕಾರ ಬಿಟ್ಟು ನಾವಿಲ್ಲ, ನಮ್ಮ ಬಿಟ್ಟು ಸರ್ಕಾರ ಇಲ್ಲ. ನಾವು ಸರ್ಕಾರಕ್ಕೆ ಎಷ್ಟು ಶಕ್ತಿ ತುಂಬ್ತೀವೋ ಅಷ್ಟು ನಮ್ಮ ಮುಂದಿನ ಭವಿಷ್ಯ ಏನಪ್ಪಾ ಅಂದ್ರೆ ಭದ್ರವಾಗುತ್ತೆ ಅನ್ನೋದನ್ನ ಎಲ್ಲರೂ ಅರ್ಥ ತಿಳ್ಕೋಬೇಕು. ಅದನ್ನ ನಮ್ಮ ಸರ್ಕಾರ ಸರ್ಕಾರದ ಜೊತೆ ಸರ್ಕಾರದ ಜೊತೆ ಇದ್ರೆ ನಮ್ಮ ಬುನಾದಿಗಳು ಭದ್ರವಾಗ್ತವೆ, ಅದು ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ತಿಳ್ಕೋಬಹುದು. ಅದೇ ಹಣ ಉಳಿತಾಯ ಆದ್ರೆ ಅದನ್ನ ವಿದ್ಯುತ್ತಕ್ಕೆ ಬದಲಾಗಿ ಶಿಕ್ಷಣ ಸಂಸ್ಥೆಗೆ, ಆರೋಗ್ಯಕ್ಕೆ, ಅದೇ ರೀತಿಯಾಗಿ ಮುಂದೆ ಬರುವಂತಹ ನೌಕರಿಗಳಿಗೆ, ಹತ್ತು ಹಲವಾರು ಯೋಜನೆಗಳಿಗೆ ನಾವು ಖರ್ಚನ್ನು ಮಾಡಲಿಕ್ಕೆ ಸಾಧ್ಯ. ಬಡವರ ಮನೆ ಕಟ್ಟತಕ್ಕಂಥ ಕೆಲಸ, ಅದೇ ಹಣವನ್ನು ಅಲ್ಲಿ ಬಳಕೆ ಮಾಡಲಿಕ್ಕೆ ಹೆಚ್ಚಾಗ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ಮುಖ್ಯ. ಅದಕ್ಕೆ ನಮ್ಮ ಅನ್ನುವಂಥ ಮಾತು ಹೇಳಿದ್ದಾರೆ. 524ಕ್ಕೆ ಏರಿಸಲಿಕ್ಕೆ ಹಂತ ಹಂತವಾಗಿ ಎಲ್ಲ ಒಟ್ಟಾರೆ ಅಕ್ವಿಸಿಷನ್ ಅನ್ನ, ಕನ್ಸೆಂಟ್ ಅಕ್ವಿಸಿಷನ್ ಮಾಡಿ ನಾವು ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿ ಅದಕ್ಕೆ ಸುಮಾರು 16,500 ಕೋಟಿ ರೂಪಾಯಿಯನ್ನ ಹೊಸ ಕೆಲಸಗಳಿಗೆ ತಗೊಂಡಿದ್ದಾರೆ. ಮತ್ತು ಕನ್ಸೆಂಟ್ ಅವಾರ್ಡಿಗೋಸ್ಕರನೇ ವಿಶೇಷವಾಗಿ ಅದು ಎಷ್ಟು ಹಣ ಬರುತ್ತೆ ಅಷ್ಟು ಹಣ ಕೊಡ್ತೀವಿ ಅನ್ನುವಂಥದ್ದನ್ನ ಅವರು ನಿನ್ನೆ ಬಜೆಟ್ನಲ್ಲಿ ಕೂಡ ಅದನ್ನ ಮಂಡಿಸಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಷ್ಟೆಲ್ಲ ತೊಂದರೆ ಇದ್ರೂ ಕೂಡ ಯಾವ ಕೆಲಸ ನಿಂತಿಲ್ಲ ಈ ಸರ್ಕಾರದಲ್ಲಿ. ಎಲ್ಲ ಸುಗಮವಾಗಿ ನಡೀತಾ ಇದ್ದಾರೆ, ಜನಪರ ಕೆಲಸವನ್ನು ಮಾಡ್ತಾ ಇದ್ದೇವೆ ಮತ್ತು ಸಮಾಜ ರಹಿತವಾಗಿರ್ತಕ್ಕಂಥ, ಈ ಸಮಾಜ ಆ ಸಮಾಜ ಅನ್ನುವಂಥ ಮಾತಲ್ಲ, ಎಲ್ಲ ವರ್ಗದ ಜನಕ್ಕೆ ಕೂಡ ಅನುಕೂಲ ಆಗುವಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕೃಷಿ ಸಂಶೋಧನಾ ಕೇಂದ್ರ ಕೂಡ ಪ್ರೆಸ್ನವ್ರಿಗಾಗಲೇ ಹಾಕಿಬಿಟ್ಟಿದ್ದಾರೆ. ಸಂಶೋಧನಾ ಕೇಂದ್ರ ಮತ್ತೆ ನಾನು ಹಿಂದೆ ಮಾಡಿಸಿದ್ದೆ, ಅದು ನಾನು ಸೋತೆ. ಸೋತ್ ಕೂಡ ನಾನು ಕೈ ಬಿಟ್ಟರು. ಕೈ ಬಿಟ್ಟರು. ಮತ್ತೆ ಈಗ ಕೃಷಿ ಸಂಶೋಧನಾ ಕೇಂದ್ರವನ್ನು ಇಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನ ಮತ್ತೆ ಮುಖ್ಯಮಂತ್ರಿಯವರು ನಿನ್ನೆ ಅದಕ್ಕೆ ಒತ್ತು ಕೊಟ್ಟು ಹೇಳಿದ್ದಾರೆ. ಈ ಕೃಷಿ ಸಂಶೋಧನಾ ಕೇಂದ್ರದಿಂದ ಏನಾಗುತ್ತೆ ಅನ್ನುವಂಥದ್ದು ಕೇಳ್ಬೋದು. ಈ ಹೊಸ ತಳಿಗಳು ಬರ್ತಾವು, ಹೊಸ ರೋಗಗಳು ಬರ್ತಾ ಇದಾವೆ, ನೋಡಿರ್ತಾರೆ. ಹೊಸ ತಳಿಗಳನ್ನು ಯಾವ ಬಿತ್ತನೆ ಮಾಡಬೇಕು, ಹೇಗೆ ಬಿತ್ತನೆ ಮಾಡಬೇಕು, ಏನು ಗೊಬ್ಬರ ಕೊಡಬೇಕು, ಬೀಜ ಕೊಡಬೇಕು, ನಿಮ್ಗೆ ರೈತರಿಗೆ ಆಕ್ಚುಲಿ ಬಂದು ನಿಮಗೆ ಅಲ್ಲಿ ನಿಮ್ಮ ಆ ಸಂಶೋಧನಾ ಕೇಂದ್ರದಲ್ಲಿ ಯಾವ ರೀತಿಯಾಗಿ ಯಾವ ಉಪಕರಣಗಳನ್ನು ಬಳಕೆ ಮಾಡಬೇಕು, ಏನು ಸಿಂಪಡಣೆ ಮಾಡಬೇಕು ಅನ್ನೋದನ್ನ ನಿಮ್ಗೆ 10 ದಿವಸ ಒಂದು ವಾರದ ಒಳಗಡೆ ಅಲ್ಲಿ ಇಟ್ಕೊಂಡು ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಇಟ್ಕೊಂಡು ನಿಮ್ಮನ್ನು ಉಪಚಾರ ಮಾಡಿ ಟ್ರೈನಿಂಗ್ ಕೊಟ್ಟು ಕಳಿಸ್ತಕ್ಕಂಥದ್ದು ಇದು ಕೃಷಿ ಸಂಶೋಧನಾ ಕೇಂದ್ರ ಅಂದ್ರೆ ಇದೆ. ನಿಮ್ಗೆ ರೈತರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ನೀವು ಇವತ್ತು ಇಲ್ಲ ಅಂದ್ರೆ ನಮ್ಮ ರೈತರು ಯಾಕೆ ಆಗ್ತಾರೆ, ಏನಾಗ್ತದೆ ತೊಂದರೆ ಅಂದ್ರೆ ನೀವು ಬಿಜಾಪುರ ಹೋಗ್ಬೇಕು, ಇಲ್ಲ ಇಂಡಿಗೆ ಹೋಗ್ಬೇಕು, ಇಲ್ಲ ಧಾರವಾಡಕ್ಕೆ ಹೋಗ್ಬೇಕು. ಇಲ್ಲಿ ಭಾಗದಾಗಿರ್ತಕ್ಕಂಥ ಮೂರ್ನಾಲ್ಕು ತಾಲೂಕು ಜನರಿಗೆ ಬಹಳ ತೊಂದರೆ ಆಗುತ್ತೆ. ಆ ದೃಷ್ಟಿಯಿಂದ ಇದನ್ನ ಪುನಃ ಮತ್ತೆ ಅದನ್ನ ತಮ್ಮ ಬಜೆಟ್ನಲ್ಲಿ ಅದನ್ನ ಈಗಾಗಲೇ ಅದನ್ನ ಮಂಜೂರಾತಿ ನೀಡಿದ್ದಾರೆ. ಹೀಗಾಗಿ ಅದು ಶೀಘ್ರದಲ್ಲೇ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದಕ್ಕೆ ಜಮೀನನ್ನು ಕೂಡ ಎಲ್ಲಿ ಸಿಗುತ್ತೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಒಂದು 70 ಎಕರೆ ಜಮೀನು ಸಿಗಬೇಕು ಅದಕ್ಕೆ. ಅದನ್ನು ನೋಡ್ತಾ ಇದ್ದೀವಿ. ಆ ಜಮೀನನ್ನ ಸಿಕ್ಕ ತಕ್ಷಣ ಅದು ತಾಳಿಕೋಟೆಯಲ್ಲಿ ಆಗ್ಬೋದು ಅಥವಾ ಮುದ್ದೇಬಿಹಾಳ ತಾಲೂಕಲ್ಲಿ ಆಗ್ಬೋದು, ನಾವು ಪ್ರಾರಂಭ ಮಾಡಲಿಕ್ಕೆ ಅದನ್ನು ಕೈಗೊಳ್ತೀವಿ ಅನ್ನೋಂಥ ಮಾತು ಹೇಳಿ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಈ ಕೇಂದ್ರ ನಮ್ಮ ಇಲಾಖೆ ಅಧಿಕಾರಿಗಳು ಬಹಳ ಮನಸ್ಸಿನ ಮೇಲೆ ತಗೊಂಡು ಅದನ್ನೆಲ್ಲನೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಇದೇ ರೀತಿಯಾದಂಥ ಸಹಕಾರ ಅವರಿಗೆ ಸದಾಕಾಲ ಇರಲಿ ರೈತರ ಜೊತೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಮತ್ತು ನಮ್ಮದು ಕೂಡ ವರ್ತನೆ ಅವ್ರ ಜೊತೆ ಸ್ವಲ್ಪ ಸರಿಯಾಗಿ ಇಟ್ಕೊಳ್ಳೋಣ. ನಾವು ಕರೆಂಟ್ ಹೋದ ಕೂಡ ಯಾವ ರೀತಿ ಮಾಡ್ತೀವಿ ಅಂದ್ರೆ ನಮ್ಮ ತಲೆ ಕೆಟ್ಟವ್ರಂಗೆ ಮಾಡ್ತೀವಿ, ಭಾಳ ಸಿಟ್ಟಿಗೆದ್ದು ಮಾತಾಡ್ಬಿಡ್ತೀವಿ. ಸಿಟ್ಟಿಗೆದ್ದು ಮಾತಾಡಿದ ಕೆಲಸ ಆಗೋದಿಲ್ಲ. ಏನಿದೆ ಅನ್ನೋದನ್ನ ನಾವು ಸಹಾಯವಾಣಿ ಮುಖಾಂತರ ಮಾತಾಡಿ ಅಷ್ಟು ಮುಖ್ಯ ನಿಮ್ಮ ಕೆಲಸ ಆಗ್ತದೆ. ಅವಾಗ ನನಗೆ ಫೋನ್ ಹಚ್ಚಿರಿ, ಹಗಲತ್ತು ಹಚ್ಚಿರಿ, ಹಗಲತ್ತು ಹಚ್ಚಿರಿ, ರಾತ್ರಿ ಹಚ್ಚಬೇಡ್ರಿ. ರಾತ್ರಿ 9ರ ಮೇಲೆ ದಯವಿಟ್ಟು ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾವು ಬೆಳಗ್ಗಿಂದ ಸಾಯಂಕಾಲ ತನಕ ಎಲ್ಲ ಸುತ್ತಾಡಿ ಕೆಲಸ ಮಾಡಿ ನಾವು ಸುಸ್ತಾಗಿರ್ತೀವಿ. ಆಮೇಲೆ ಅಧಿಕಾರಿಗಳು ಕೂಡ ಸಿಗೋದಿಲ್ಲ, ಅವರು ಕೂಡ ಕೈಯಲ್ಲಿ ಸಿಗೋದಿಲ್ಲ ನಮಗೆ. ಯಾವ ಫೋನ್ ಮೇಲೆ ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ. ಆ ಸಮಸ್ಯೆ ಇರೋದ್ರಿಂದ ಬೆಳಿಗ್ಗೆ ಮಾಡ್ರಿ, 9 ಗಂಟೆಯಿಂದ ಹಿಡಿದು ರಾತ್ರಿ 9 ಗಂಟೆ ತನಕ ನಿಮಗೆ ಬೇಕಾದಾಗ ಫೋನ್ ಮಾಡಿ, 12 ತಾಸು ಬೇಕಾದಾಗ ಫೋನ್ ಮಾಡಿ. ಏನೋ ಎಮರ್ಜೆನ್ಸಿ ಐತಿ, ಆಕ್ಸಿಡೆಂಟ್ ಆಗೈತಿ, ದವಾಖಾನೆ ಕೇಸ್ ಅದಾವು, ಅಲ್ಲಿ ಅಡ್ಮಿಟ್ ಮಾಡೀವಿ, ಇಂಥವು ಏನಾರ ಎಮರ್ಜೆನ್ಸಿ ಅನ್ನೋದು ಅಥವಾ ಎಲ್ಲೇ ಕಬ್ಬಿಗೆ ಬೆಂಕಿ ಹತ್ತೈತಿ, ಇಮಿಡಿಯೇಟ್ಲಿ ತಹಸೀಲ್ದಾರ್ಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ ಅನ್ನುವಂಥದ್ದು, ಫೈರ್ ಫೈಟಿಂಗ್ ಸ್ಟೇಷನ್ಗೆ ಹೇಳ್ರಿ, ಅಂಥವೆಲ್ಲ ನಾನು ಫೋನ್ ಸ್ವೀಕಾರ ಮಾಡಿ ಅದಕ್ಕೆ ನಾನು ಸ್ಪಂದಿಸ್ತೇನೆ. ಎಮರ್ಜೆನ್ಸಿ ಇದ್ದಲ್ಲಿ ಮಾಡಿ, ಎಮರ್ಜೆನ್ಸಿ ಇಲ್ಲ ಅಂದಲ್ಲಿ ತೊಂದರೆ ಕೊಡಬೇಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಂತೇನೆ. ಯಾರಾದರೂ ಇದ್ರ ಬಗ್ಗೆ ಅಂಕಲಾಡ್ಬೋದು ಕೆಲವರು, ನಾಳೆ ದಿವಸ ಅಂಕಲಾಡ್ಬೋದು, ನಾಳೆ ದಿವಸ ಅಂಕಲಾಡ್ತಾರೆ. ಇದ್ರ ಬಗ್ಗೆ ಜಾಸ್ತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಾಡಗೌಡ್ರು ಹಿಂಗೆ ಹೇಳಿದ್ರು ಅಂತ, ನಾಡಗೌಡ್ರು ಹಿಂಗೆ ಹೇಳಿದ್ರು ಅಂತ ಕೆಲವರು ಆಗಲೇ ಟ್ವೀಟ್ ಮಾಡಕ್ಕೆ ಚಾಲು ಮಾಡ್ತಾರೆ. ಆ ಟ್ವೀಟಿಗೆ ನಾ ಏನು ತಲೆ ಕೆಡಿಸ್ಕೊಳ್ಳೋದು, ನಾನು ಮನುಷ್ಯನೇ ಅನ್ನೋದಂತೂ ಎಲ್ಲರೂ ಅರ್ಥ ಮಾಡ್ಕೊಂಡು ಮತ್ತು ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಒಂದು ಶಿಸ್ತುಬದ್ಧವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಕೆಲಸ ಮಾಡಬೇಕು. ಅಶಿಸ್ತುಬದ್ಧವಾದಂಥ ಕೆಲಸ ಮಾಡಿದರೆ ಎಂದೂ ಉದ್ಧಾರ ಆಗೋದಿಲ್ಲ. ಶಿಸ್ತುಬದ್ಧವಾಗಿರ್ತಕ್ಕಂಥ ಕೆಲಸಗಳಾಗಬೇಕು. ಶಿಸ್ತಿನಿಂದ ನಾವೆಲ್ಲರೂ ಇರಬೇಕು. ಆ ಶಿಸ್ತೇ ನಮ್ಮನ್ನು ಕಾಪಾಡುವಂಥದ್ದು ಅನ್ನೋದೊಂದು ಮಾತನ್ನು ಹೇಳಿ ಅಧಿಕಾರಿಗಳಿಗೆ ಮತ್ತೊಮ್ಮೆ ಅಭಿನಂದಿಸಿ, ನಮಗೆಲ್ಲರಿಗೂ ಕೂಡ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ರಿ. ಮತ್ತು ವಿಶೇಷವಾಗಿ ನೋಡ್ರಿ, ನೀವು ಹೇಳ್ತೀರಿ ಮಳೆ ಬರ್ತಿರ್ತದೆ, ಮಳೆ ಸುರಿತಿರ್ತೈತೆ, ಅವ್ರ ಡ್ರೆಸ್ ನೋಡಿದ್ರೆ ನೆನಪಾದ ನನಗೆ, ಮಳೆ ಸುರಿತಿರ್ತೈತೆ, ಲೈನ್ ಫಾಲ್ಟ್ ಆಗಿರ್ತಾವ. ನಿಮ್ಮ ಸಂಬಂಧ ಅವ್ರು ಹೋಗಿ ಅವ್ರು ಹೌದು ಅನ್ಬೋತೀವಿ, ಅವ್ರ ಪಗಾರ ತಗೊಂತಾರಲ್ರಿ ಮಾಡಬಹುದು ಅಂತ ಅನ್ಬೋತೀವಿ. ಅವ್ರಿಗೆ ಪಗಾರ ನಾವು 50,000 ಕೊಡ್ತಿರ್ಬೋದು, 60,000 ಕೊಡ್ತಿರ್ಬೋದು, 1 ಲಕ್ಷ ರೂಪಾಯಿ ಪಗಾರ ಕೊಡ್ತಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಆ ಮಳಿ ಬರುವಂತ ಜಿಟಿ ಜಿಟಿ ಮಳಿ ಬರುವಂತ ಸಂದರ್ಭದಲ್ಲಿ ಕಂಬ ಹತ್ತಿ ಕರೆಂಟ್ ಅನ್ನ ಮತ್ತೆ ಅದನ್ನ ಡಿಫೆಕ್ಟ್ ಅನ್ನ ರೆಕ್ಟಿಫೈ ಮಾಡಿ ಹಾಕೋ ರಿಸ್ಕ್ ಎಷ್ಟಿದೆ ಆಲೋಚನೆ ಮಾಡಿ. ಎಷ್ಟು ಮಂದಿ ಅಪಾಯಕ್ಕೆ ಒಳಗಾಗಿ ಜೀವ ಕಳ್ಕೊಂಡಿದ್ದಾರೆ ಅಂದ್ರೆ ಆಲೋಚನೆ ಮಾಡಿ. ಅವ್ರ ಜೀವನ ಕಳ್ಕೊಂಡ್ರೆ ಎಷ್ಟು ದುಡ್ಡು ಕೊಟ್ಟರು ಅವ್ನ ಜೀವ ಹೊಳ್ಳಿ ಕೊಡಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು. ಗಾಳಿ ಮಳೆ ಬಿಟ್ಟಾಗ ಕರೆಂಟ್ ಹೋಗೇ ಹೋಗ್ತದೆ, ಲೈನ್ ಫಾಲ್ಟ್ ಬಂದೇ ಬರ್ತವೆ, ಲೈನ್ ಫಾಲ್ಟ್ ಬಂದೇ ಬರ್ತವೆ. ಏನ್ ಮಾಡ್ತಾರೆ ಇವರು, ಕಣ್ಣು ಮುಚ್ಕೊಂಡಾರ ಅಧಿಕಾರಿ. ನೀವ್ ಹಿಂಗ್ ಹೇಳ್ತೀರಿ, ವಾರಗಟ್ಟಲೆ ಕರೆಂಟ್ ಇಲ್ಲ ಅಂತ ಮಕ್ಕೊಂಡಿವಿ ನಾವು ಮೊದಲು. ಈಗ ಭಾಳ ಅಂದ್ರೆ 1 ತಾಸು, 2 ತಾಸು, 3 ತಾಸು, ಭಾಳ ಅಂದ್ರೆ 4 ತಾಸು.
ಇನ್ನೊಂದು ಹೊಸ ಯೋಜನೆ ಸರ್, PM ಸೂರ್ಯ ಘರ ಸರ್. ಇವ್ರೇನಾದ್ರು 30
ನಿಮ್ಮ ಮನೆಯೊಳಗೆ ಸೋಲಾರ್ ಹಾಕ್ಬೇಕು, ಅದಕ್ಕೆ ಎಷ್ಟು ಕಟ್ಟಬೇಕು?
ಅದಕ್ಕೆ 60,000 ಕಟ್ಟಿದ್ರೆ ಸರ್, ನಾವು 30,000 ಸಬ್ಸಿಡಿ ಕೊಡ್ತೀವಿ ಸರ್. ಅದಕ್ಕೆ
60,000 ಕಟ್ಟಿದ್ರೆ 30,000 ಸಬ್ಸಿಡಿ 1 ಕಿಲೋ ವ್ಯಾಟಿಗೆ.
1 ಕಿಲೋ ವ್ಯಾಟಿಗೆ.
ಅಂದ್ರೆ 2 ಬ್ಯಾಟ್ರಿ ಕುಂದಿರ್ತಾವ ಅವ್ರಿಗೆ, ಒಂದು ಬ್ಯಾಟ್ರಿ ಕುಂದಿರ್ತದೆ.
78,000 ಅವರಿಗೆ ನಾವು ಸಬ್ಸಿಡಿ ಕೊಡ್ತೀವಿ ಸರ್.
ಅಲ್ಲ, ಎಷ್ಟು ಒಂದು ಬ್ಯಾಟ್ರಿ ಹಾಕಿದ್ರೆ ಒಂದು ಬ್ಯಾಟ್ರಿ, 2 ಬ್ಯಾಟ್ರಿ ಇರ್ತಾವೆ.
ಹಾಂ ಸರ್, ಅವ್ರ ಮನೆ ರೇಟ್ ಅಂತ ಹಾಕೊಡ್ತೀವಿ ಸರ್.
ಆಗುತ್ತೆ. ಅದಂದ್ರೆ ಅದ್ರ ಮೇಲೆ ಎಷ್ಟು ಬ್ಯಾಟ್ರಿ ಬೇಕು ಅದಕ್ಕೆ ಅಡಿಷನ್ ಕೊಡ್ಬೇಕಾಗುತ್ತೆ. ಹಾಕಿದ್ರೆ ಅಂದ್ರೆ ನಿಮ್ ಕರೆಂಟು ಇದ್ದಾಗ ಅದು ಚಾರ್ಜ್ ಆಗ್ತಿರ್ತದೆ, ಕರೆಂಟ್ ಇದ್ದಾಗ ಚಾರ್ಜ್ ಆಗ್ತಿರ್ತದೆ. ಕರೆಂಟ್ ಹೋಯ್ತು ಅಂತಂದ್ರೆ ಲೈಟ್ ಇರ್ತಾವ ನಿಮ್ಮ ಮನೆ, ಲೈಟಿಗೆ ಏನು ತೊಂದರೆ ಆಗೋದಿಲ್ಲ, ಲೈಟಿಗೆ ಏನು UPS, ಲೈಟಿಗೆ ಏನು ತೊಂದರೆ ಆಗೋದಿಲ್ಲ. ಅದನ್ನ ನೀವು 30,000 ತುಂಬಬೇಕಂದ್ರೆ ಎಷ್ಟು? 80,000 ತುಂಬಬೇಕು, 30,000 ಸಬ್ಸಿಡಿ ಕೊಡ್ತಾರೆ, ಹೊಳ್ಳಿ ಕೊಡ್ತಾರೆ, ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತದೆ.
60,000 ತುಂಬಿದ್ರೆ 30,000 ಸಬ್ಸಿಡಿ ಬರುತ್ತೆ ಸರ್.
ಇಂಥವೆಲ್ಲ 10 ಹಲವಾರು ಯೋಜನೆ ಅದಾವು. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಆ ಇಲಾಖೆಯ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಿ ಅನ್ನೋದನ್ನು ಹೇಳಿ ಇವತ್ತು ಈ ನಮ್ಮ ಜೀವನದ ಏನಂತೀರಿ ಪ್ರತಿನಿತ್ಯದ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ.
ನಿಮ್ಮೆಲ್ಲರಿಗೂ ಅಭಿನಂದಿಸ್ತೇನೆ. ನೀವಿರದೆ ಅಥವಾ ನಮ್ಮ ಜೀವನ ಇನ್ಮೇಲೆ ಸಾಗಲಿಕ್ಕಿಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೇವೆ. ಅದಕ್ಕೆ ತಮ್ಮೆಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಮತ್ತು ನೀವು ಅಷ್ಟೇ ಹುಷಾರಾಗಿ ಕೆಲಸ ಮಾಡಿ, ಹುಷಾರಾಗಿ ಕೆಲಸ ಮಾಡಿ. Safety is the first priority. Safety ಇಲ್ಲದೇ ಯಾವುದು ನೀವು ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಜೀವನದ ಜೊತೆ ಆಟ ಆಡ್ತಕ್ಕಂಥದ್ದು ಇದೇನು ಕೆಬಿ ಈ ಕರೆಂಟಿನ ಜೊತೆ ಆಟ ಆಡೋದು. ಮತ್ತು ನಾವು ಬಂದಿನಿಗೆ ಕೂಡ ಒಂದು ಹೊಸ 110 ಕೆವಿ ಮಾಡಬೇಕು ಅಂತ ಈಗಾಗಲೇ 33 ಕೆವಿ ಸ್ಟೇಷನ್ ಸರ್ಕಾರ ಕಳಿಸ್ಕೊಟ್ಟಿವಿ. ಅದು ಕೂಡ ಸದ್ಯದಲ್ಲೇ ಆಗ್ಬರ್ತಕ್ಕಂಥ, ಅಲ್ಲ, ಫೈನಾನ್ಸ್ ಅಪ್ರೂವಲ್ ಆಗಿ ಬರಬೇಕು. ಸೊ ಅದು ಕೂಡ ಪ್ರಾರಂಭ ಮಾಡ್ತೀವಿ. ಹೀಗೆ ಹೆಚ್ಚಿನ ಸ್ಟೇಷನ್ಗಳನ್ನು ಮಾಡಿ ಇಲ್ಲಿ ವಿದ್ಯುತ್ ಗುಣಮಟ್ಟದ ವಿದ್ಯುತ್ ಕೊಡಲಿಕ್ಕೆ ನಾವು ಮುಂದಾಗ್ತೇವೆ ಅನ್ನೋಂಥ ಮಾತನ್ನು ಹೇಳ್ತೇನೆ. ಮತ್ತು ಇಲ್ಲಿ ನೀವೇನು ಇದಕ್ಕೆ ಫೈನಾನ್ಸಿಗೆ ಹೋಗ್ಬೇಕು, ಇದು ನಾನು ಪ್ರಯತ್ನ ಮಾಡ್ತೇನೆ. ಯಾಕಂದರೆ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೋಸ್ಟಿಂಗ್ ಬೇಕಾಗುತ್ತೆ. ಯಾವ ತಾಲೂಕು ಸೇರಿಸ್ಕೊಂಡು ಮಾಡಬೇಕಾಗುತ್ತೆ ಅನ್ನೋದನ್ನು ನೋಡಿ, ಈ ಮೂರು ತಾಲೂಕ ಕೊನೆ ಪಕ್ಷ ತಾಳಿಕೋಟಿ, ಮುದ್ದೇಬಿಹಾಳ, ನಿಡಗುಂದಿ ಸೇರಿಸಿ ಏನಾದರೂ ಮಾಡೋಕ್ಕಾಗುತ್ತೆ ಅನ್ನೋ ಪ್ರಯತ್ನ ಮಾಡ್ತೇನೆ. ಮಾಡಿ ಅದರ ಪ್ರಪೋಸಲನ್ನು ಕೊಟ್ಟು ಪ್ರಯತ್ನ ಮಾಡ್ತೀನಿ ಅಂತ ಮಾತನ್ನು. ನಮಸ್ಕಾರ ಎಲ್ಲರಿಗೂ.